ಅವನು ಅವ್ರ ಅಪ್ಪಕ್ಕೆ ಹುಟ್ಟಿದ್ರೆ ಆನು ಚಾನೆಲ್ಗಳು ಬ್ಯಾನ್ ಮಾಡ್ತೀನಿ ಅಂತ ಹೇಳವ್.
ಮಾಡಿಸ್ಲಿ.
ನಾನು ಎದುರುಕ ಕುತ್ಕೊಂಡು ಅವ್ನು ಈ ಮಾತು ಹೇಳ್ರೆ ಅವ್ನು ಗಂಡ್ಸ ನಾನು ಗಂಡ್ಸ ಅಂತ. ಯಾಕೆ ಈ ಗಾಂಡು ನನ್ನ ಮಕ್ಳಕ ಫಾರ್ಮಿಂಗ್ ಅಂದ್ರೆ ಗೊತ್ತಿಲ್ಲ ಅಂತ ಲೋ ಚಪ್ಪರ್ ನನ್ನ ಮಕ್ಳು ಒಂದು ನಾಯಿ ಕಿಟ್ಟಾಕೋ ಯೋಗ್ಯತೆ ಅಲ್ಲಿ ಮೀಡಿಯಾ ನಂಬರ್ ಒನ್. ಯಾಕಂತ ಇದು ನಾನು ಗೆದ್ದೆ, ಇದು ನಮ್ಮ ತಾತನ ಗೆದ್ದೆ, ಇದು ನಮ್ಮ ಅಪ್ಪನ ಗೆದ್ದ ಅಂತ ಜನಗಳಿಗೆ ಏನೋ ಕೊಟ್ಟಿದ್ದೀರಾ ನೀವು? ನಾನು ಹೇಳ್ದವಾಗ ಹಳ್ಳಿಕಾರ್ ಹೊಡಿಯ ಅಂತ ಜನಗಳು ಕೊಟ್ರು ನನ್ಕ. ರೇಸ್ ಮಾಡಿದ್ರೆ ಅವ್ನು ಯಾವನ ಒಬ್ನ ಹೇಳ್ತಾನೆ, ಚೇಲ ನನ್ನ ಮಗನವನು, ಇದು ಜೂಜ್ಗೋಸ್ಕರ ಮಾಡ್ತಾ ಇರೋ ತಿನ್ನಲ್ಲ ಹೊಸ್ಕೋಟೆ ನಾಕ್ ಬಿರಿಯಾನಿ ಹಸುಮಾಂಸ ತಿಂತೀಯ ನೀನ? ಅದ್ ಕೊಡೋ ಉತ್ತರ ಇಲ್ಲ. ಯಾಕೆ ಹೇಳ್ತೀನಿ ಅಂದ್ರೆ ನಾನು ನಮ್ಮ ಅಪ್ಪನ್ಕೆ ಹುಟ್ಟಿರೋದು, ನೀವು ನಿಮ್ಮ ಅಪ್ಪನವ್ರ ಹುಟ್ಟಿದ್ರೆ ಎದುರು ಬದ್ರ ಕುತ್ಕೊಂಡು ಮಾತಾಡ. ಈ ನನ್ನ ಮಕ್ಕಳು ಎಲ್ರದ್ದು ನನ್ನ ಜೋಪಾಗೈತೆ, ಎಲ್ರದ್ದು ಓಪನ್ ಚಾಲೆಂಜ್ ಕೊಟ್ಬಿಟ್ಟು ಬಾರ ವರ್ತೂರ್ ಸಂತೋಷ್ ನೀನು ನಾನಾ ಅಂತ ನೋಡ್ಬಿಟ್ಟು ಕುತ್ಕೊಂಡ್ಲಿ.
ಒಂದು ವಿಡಿಯೋದಲ್ಲಿ ಫುಲ್ ಭಾವುಕರಾದ್ರಿ, ಏನು ವಿಷಯಕ್ಕೆ?
ಹ್ಮ್
ಅದೆಲ್ಲ ಬೇಡ ಬಿಡಪ್ಪ, ಅದೆಲ್ಲ ಬಿಡು ಅಣ್ಣ, ಅದಕ್ಕೆಲ್ಲ ಒನ್ ಅವರು
ಇಲ್ಲ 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 ಉತ್ತರ ಕೊಡ್ತೀನಿ, ಉತ್ತರ ಕೊಡ್ತೀನಿ. ಇಲ್ಲ ಇಲ್ಲ,
ಅಣ್ಣ ಇರಿ, ಕೊಡ್ಲಿ ಕೊಡ್ಲಿ.
ಏನ್ ಹೇಳ್ತೀನಿ ಅಂತಂದ್ರೆ ಒಂದು ಮನುಷ್ಯನ ಎಷ್ಟು ಬೇಕೋ ಅಷ್ಟು ಮಾತಾಡೋದು ಸರಿ. ಯಾಕೆ ಹೇಳ್ತೀನಿ ಅಂತಂದ್ರೆ ವ್ಯಕ್ತಿತ್ವನೇ ಮಾತಾಡ್ಬೇಕಂತ ನಾನು ಸುಮ್ಮನೆ ಇದ್ದೆ. ಬಟ್ ನಮ್ಮ ಜೊತೇಲಿರೋರು ಒಂದು ಅನ್ನ ಹಾಕೋ ಕಾರ್ಯನ ಮಾತಾಡೋದು ಮಾತಾಡ್ದವಾಗ ಮನ್ಸು ದುಃಖ ಬರ್ತದೆ. ಯಾಕೆ ಹೇಳ್ತೀನಿ ಅಂತಂದರೆ ಯಾರೇ ಪ್ರಶ್ನೆ ಮಾಡೋರು ಇರ್ಬೋದು, ನಿಮ್ಗೆ ಒಂದೇ ಉತ್ತರ ಕೊಡೋದು ನಾನು. ನಾನು ಶೂವಲ್ಲಿ ಬಂದು ನಿಂತ್ಕೊಂಡು ನೀವು ನೋಡ್ರಿ ಇದು ಏನು ಅನ್ನೋದು ನಿಮ್ಗೆ ಅರ್ಥ ಆಗ್ತದೆ. ಯಾಕಂತಂದರೆ ಒಂದು ವ್ಯಕ್ತಿ ವ್ಯಕ್ತಿತ್ವನ ಎಷ್ಟು ಎಷ್ಟಂತಪ್ಪ ಹೊಡ್ಯಕ್ಕೆ ಸಾಧ್ಯ ಅಲ್ವಾ? ಜೊತೆಲಿರೋ ಫ್ರೆಂಡ್ಸ್ನೆಲ್ಲನೂ ಚೇಲಾಗಳು ಅದು ಒಂದೊಂದಲ್ಲ ಬಿಡ್ರಿ ಮಾತುಗಳು, ಅದನ್ನೆಲ್ಲ ಹೇಳ್ದವಾಗ ನಮ್ಮ ಸಂಬಂಧಗಳ ಬಗ್ಗೆ ಎಲ್ಲ ಮಾತಾಡ್ದವಾಗ ನಾನು ಒಂದು ಹೇಳೋದು, ಅವ್ರ ಹೆಂಡ್ರನ್ನ ಮಾಡಿರೋದು, ಅವ್ರ ಮಕ್ಕಳನ್ನ ಹುಟ್ಸಿರೋದು, ಅದನ್ನೆಲ್ಲ ಹಾಕ್ಲಿ, ಅವತ್ತು ನಾನು ಒಪ್ಕೊತೀನಿ. ಹೌದಾ ಇಲ್ಲಪ್ಪ? ಅವ್ನು ಕೊಡ್ಬೇಕು ಡೀಟೇಲ್ ಆಗಿ, ಇಂಥ ದಿನನೇ ಮಾಡಿದೆ, ಇಂಥ ದಿನನೇ ಹುಟ್ಸ್ದೆ ಅಂತ ಕೊಟ್ಟವಾಗ ನಾವು ಕೊಡ್ತೀವಿ ಉತ್ತರ.
ಕೆಲವೊಂದು ಚಾನೆಲ್ಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಅಂತ ಚಾನೆಲ್ಗಳನ್ನೆಲ್ಲ ರಿಪೋರ್ಟ್ ಹೊಡಿತೀವಿ ಅಂತ ಹೇಳ್ತಾರೆ.
ಹೌದಾ? ಅವನು ಅವ್ರ ಅಪ್ಪನ
ಮಾಡಿಸ್ಲಿ.
ಆನು ಚಾನೆಲ್ಗಳು ಬ್ಯಾನ್ ಮಾಡ್ತೀನಿ ಅಂತ ಹೇಳವನಲ್ಲ, ನಾನು ಕ ನಾನು ಇವತ್ತವರೆಗೂ ದುಡ್ಡು ಕೊಟ್ಟು ಯಾವ್ದಾನ ಚಾನಲಲ್ಲಿ ಒಂದೇ ಒಂದು ಸ್ಟೇಟ್ಮೆಂಟ್ ಆಗಲಿ ಒಂದೇ ಒಂದು ವಿಡಿಯೋ ಮಾಡಿದರೆ ನಾನು ಬದುಕೋದು ಸಾಕ್ಷಿ. ಅವನು ಹುಟ್ಟಿದ್ರೆ ಬಂದು ನಾನು ಎದುರುಕ ಕುತ್ಕೊಂಡು ಅವ್ನು ಈ ಮಾತು ಹೇಳ್ರೆ ಅವ್ನು ಗಂಡ್ಸ ನಾನು ಗಂಡ್ಸ ಅಂತ ಇಡೀ ಕರ್ನಾಟಕ ಜನತೆ ಹೇಳ್ಬೇಕು.
ಹೇಳಿ.
ಇನ್ನೇನಣ್ಣ, ಹೌದಾ ಇಲ್ಲಪ್ಪ?
ಸಂತೋಷ್ ಅಣ್ಣಂಗೆ, ಸಂತೋಷ್ ಅಣ್ಣಂಗೆ.
ಎಲ್ಲ ಎಲ್ಲೋ ಗಾಂಡುಗಳ ಥರ ರೂಮಲ್ಲಿ ಕುತ್ಕೊಂಡು ಅವನೊಂದು ಗಾಂಡು ಇವನೊಂದು ದೊಡ್ಡ ಗಾಂಡು ಇಬ್ರು ಕುತ್ಕೊಳೋದಂತೆ. ಇವನೇ ಅವನ ಚಾನಲ್ ಹೆಸರು, ಒಂದು ನಿಮಿಷ, ಚಾನಲ್ ಹೆಸರು FARM INDIA ಅಂತೆ. ಅವನು ಹೇಳೋದು ವರ್ತೂರ್ ಸಂತೋಷದ ಹಾಕೋದು. ಯಾಕೆ ಈ ಗಾಂಡು ನನ್ನ ಮಕ್ಳಕ ಫಾರ್ಮಿಂಗ್ ಅಂದರೆ ಗೊತ್ತಿಲ್ಲ ಅಂತ ಲೋಫರ್ ನನ್ನ ಮಕ್ಳು ಕರ್ಕೊಂಬ ನಮ್ಮ ಮನೆ ಹತ್ರ ಫಾರ್ಮಿಂಗ್ ಏನಂತ ಹೇಳ್ಕೊಡ್ತೀನಿ ಲೋಫರ್ ಗಾಂಡು ನನ್ನ ಮಕ್ಳಕ. ಆ ಟ್ಯೂಷನ್ ಯಾಕೆ ನಮ್ಮ ಹುಡುಗರು ಕಲಿಸ್ತಾರೆ ಅವನ್ಕ ಟ್ಯೂಷನ್. ಹಾಂ, ಅವರು.
ಹುಟ್ಟಿದ್ರೆ ಹೊಸಕೋಟೆ ಆಗಲಿ, ವರ್ತೂರ್ ಆಗಲಿ, ಕೋಲಾರ ಆಗಲಿ, ಬೇಡ ಇಡೀ ಕರ್ನಾಟಕನಾಗ ಓಪನ್ ಆಗಿ ನಾನು ಓಡಾಡ್ದಂಗೆ ಓಡಾಡ್ಬಿಡ್ಲಿ ನನ್ನ ಮಕ್ಕಳು. ಅವ್ರ ಗಂಡ್ಸ್ರ ನಾನು ಗಂಡ್ಸ್ರ ಅನ್ನೋದು ಇಡೀ ಕರ್ನಾಟಕ ಜನತೆ ಹೇಳ್ಬೇಕು. ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ. ನಾವು ಅನ್ನದ ಬಗ್ಗೆ ಮಾತಾಡ್ತಾರಂದ್ರೆ ಇಂಥ ಚಪ್ಪರ್ ನನ್ನ ಮಕ್ಕಳು ಒಂದು ನಾಯಿ ಕಿಟ್ಟಾಕೋ ಯೋಗ್ಯತೆ ಇಲ್ಲ ಈ ನನ್ನ ಮಕ್ಳಕ. ಹೌದೇನಪ್ಪ? ಇವ್ರು ಹೇಳ್ತಾರೆ ನನ್ನ ಜೊತೆ ಇರೋ ಫ್ರೆಂಡ್ಸ್ನೆಲ್ಲರೂ ಅವ್ನು ಆ ಹಗರಣ ಮಾಡ್ದ, ಇವನೇ ಈ ಹಗರಣ ಮಾಡ್ದ, ನೀನು ಯಾವ ಹಗರಣ ಮಾಡ್ದಲ್ಲಿ ಗಂಡು ನನ್ನ ಮಗನೇ. ಯಾಕೆ ನಾನು ಬೈತೀನಿ ಅಂತಂದ್ರೆ ಕೆಲವರು ಕಮೆಂಟಲ್ಲಿ ಹಾಕೋರೆ ನಿಮ್ಮ ಬಾಯಲ್ಲಿ ಬರೋ ಮಾತು ಯಾವುದು ಅಂತ. ನಾ ನೀವು ಬಂದು ನಿಂತ್ಕೊಳ್ರಪ್ಪ, ನಮ್ಮ ಸ್ಥಾನದಲ್ಲಿ ನಿಂತ್ಕೊಳ್ರಿ, ಗೊತ್ತಾಗ್ತದೆ ನಿಮ್ಕ ಕಷ್ಟ ಏನೋ ಸುಖ ಏನೋ ಅಂತ. ಲೋಫರ್ ನನ್ನ ಮಕ್ಕಳು ನಮ್ಮ ಸ್ನೇಹಿತರು, ಅವ್ರ ಸಂಬಂಧ, ಅವ್ರ ವಂಶ, ಅವ್ರ ಮಕ್ಕಳ್ದು ಎಲ್ಲ ಮಾತಾಡ್ತಾರೆ. ನಮ್ಮ ತಾಯಿದು ಎಲ್ಲನೂ. ನಿಮ್ಮ ತಾಯಿ ತಂದೆ ಬಗ್ಗೆ ಮಾತಾಡ್ದಾಗ ನೀವು ಹಿಂಗೆ ಇರ್ತೀರಾ? ಎಷ್ಟೊಂದು ಸಹಿಸ್ಕೊಳೋದು ಏನಪ್ಪ? ಅದ್ರಕ ಈ ನನ್ನ ಮಕ್ಕಳು ಅವರು ಒಬ್ಬನ ಕುಟ್ಟಿರೋ ನನ್ನ ಮಕ್ಕಳಂತೂ ಅಲ್ಲ, ಅದು ಕ್ಲಿಯರಾಗಿ ಗೊತ್ತು. ಯಾಕೆ ಹೇಳ್ತೀನಿ ಅಂತಂದ್ರೆ ಒಂದ್ರಲ್ಲಿ ವಿಡಿಯೋ ಮಾಡ್ತಾನೆ ಅವನೇ, ನಾನು ಯಾರ ತಂಟೆಗೂ ಹೋಗಲ್ಲ ಇನ್ನ ಅಂತ. ಯಾಕಂದ್ರೆ ಅವ್ನ ಮನೆ ಹತ್ರ ಒಂದು ಇನ್ನೂರು ಜನ ಹುಡುಗರು ಹೋದ್ ಹೋಗಿರ್ತಾರೆ, ಅವಾಗ ವಿಡಿಯೋ ಮಾಡಿ ಬಿಡ್ತಾನೆ. ತಿರ್ಗಾ ಅದಾದ್ಮೇಲೆ ಅದೇ ಅದೇ ಅದೇನೋ ಹೇಳ್ತಾರಲ್ಲ,
ನಾಯಿ ಬಲ ದೆಬ್ಬೆ ಕಟ್ಟಿದ್ರು ಅಂದ್ರು.
ರೆಡ್ ವಚನ ಮೊದ್ಲೋಚನ, ರೆಡ್ ವಚನ ಮೊದ್ಲೋಚನ ಅಂತ ನನ್ನ ಮಕ್ಳಿಗೆ ಅದೇ ಆಗ್ಬಿಟ್ಟೈತೆ. ಹೆಂಗಂತಂದ್ರೆ ಉಗಿದ್ರೆ ಹೂವು ಹಾಕ್ದಂಗೆ, ಬೈದ್ರೆ ಪದ ಆಡ್ದಂಗೆ ಅಂತ. ಮಾನ ಮರ್ಯಾದಕ್ಕೆ ಬಟ್ಟೆ ಹಾಕೋದು, ಆ ಮಾನ ಮರ್ಯಾದೆ ಇಲ್ಲ ಅಂತ ಅಂದ್ಮೇಲೆ ಬಟ್ಟೆ ಏನಕ್ಕೆ ಹಾಕ್ಬೇಕು? ಹೌದಾ ಇಲ್ಲ? ಆ ಕಾರಣಕ್ಕೆ ನಾನು ನಿಮ್ಮ ಮಾಧ್ಯಮದವ್ರಿಗೆ ಒಂದೇ ಹೇಳೋದು, ಮಾಧ್ಯಮ ಅನ್ನೋದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಒಂದು ವ್ಯಕ್ತಿ ಬೆಳಿಬೇಕಾದ್ರೆ ಮಾಧ್ಯಮ ಇಲ್ದಿದ್ದು ಏನೂ ಆಗಲ್ಲ. ಅದರಲ್ಲೂ ನಾನಿವತ್ತು ಚಾನಲ್ಗಳ ಬಗ್ಗೆ ಹೇಳಲ್ಲ, ಸೋಷಿಯಲ್ ಮೀಡಿಯಾ ನಂಬರ್ ಒನ್ನು. ಯಾಕಂತಂದರೆ ಈ ಟಿ ವಿಗಳು ಯಾರೂ ನೋಡಲ್ಲ, ಇವತ್ತು ಮೊಬೈಲಲ್ಲಿ ಎತ್ಕೊಂಡು ನೋಡ್ತಾರೆ. ನೀವು ಹೇಳ್ಬೇಕು, ನಮ್ಮೂರಲ್ಲಿ ಬಂದು ಮಾಡ್ರಿ ವಿಡಿಯೋ, ಇವನು ಯಾರು, ಇವನೇನು, ಇವ್ನು ನಿಜವಾಗ್ಲೂ ರೈತನ ಅಲ್ಲ ಅಂತ. ಈ ಗಾಂಡು ನನ್ನ ಮಕ್ಳು ಹೇಳ್ತಾರೆ ಅವ್ನ ಹಳ್ಳಿಕಾರೇ ಅಲ್ಲ ಅಂತ. ನಾನು ಯಾವಾಗ ಹೇಳಿದ್ದೆಲೆ ಗಾಂಡು ನನ್ನ ಮಗನೇ ನಾನು ಹಳ್ಳಿಕಾರ ಅಂತ? ನನಗೆ ಜನ ಕೊಟ್ಟಿರೋ ಬಿರ್ದು, ಹಳ್ಳಿಕಾರಕ್ಕೆ ನಾನು ಮಾಡಿರೋ ಸೇವೆ ಕೊಟ್ಟಿರೋ ಬಿರ್ದು, ನಾನು ಮಾಡಿರೋ ರೇಸ್ಗಳು, ನಾನು ಮಾಡಿರೋ ಮೆರವಣಿಗೆಗಳು. ನೀವು ಮಾಡ್ರ, ಇನ್ನ ಜೋರಾಗಿ ಮಾಡ್ರಿ. ಕಮೆಂಟ್ಗಳು ಹಾಕೋದು, ವಿಡಿಯೋಗಳು ಮಾಡೋದು. ಅವ್ನು ಯಾರೋ ಹೇಳ್ತಾನೆ ಇವ್ನು ಎಷ್ಟು ವರ್ಷದಿಂದ ಹೊರಗಟ್ದ, ಇವ್ನು ಏನು ಮಾಡ್ದ, ನಿನಗೆ ಯಾಕೋ ಅದೆಲ್ಲ ಗಂಡು ನನ್ನ ಮಕ್ಳ? ನಾನು ಎಷ್ಟು ವರ್ಷದಿಂದ ಅನ್ನ ಕಟ್ಲಿ? ಇವತ್ತು ನಾನು ಮಾಡಿರೋದೇನೋ ನಾನು ಮನೆಗೆ ಮಾಡ್ಕೊಂಡಿದ್ದೀನ? ಕಮಿಟಿಗಳು ಮಾಡಿ ಐದೇ ಒಂದು ಗ್ರಾಮ್ ಚಿನ್ನ ಐದು ಸಾವಿರ ಸಾವಿರ ಇತ್ತು ಅವತ್ತು. ಬಂದಿರೋ ಎತ್ತುಗಳಿಗೆಲ್ಲ ಎರಡೆರಡು ಗ್ರಾಮ್ ಕೊಟ್ಟೆ. ನೀವೇನ ಕೊಟ್ಟಿರೋದು? ಬಂದು ವಿಡಿಯೋಗಳ ಮುಂದೆ ತೋರಿಸ್ತಿರಲ್ಲ ಗಂಡು ನನ್ನ ಮಕ್ಕಳು ಎರಡು ಮೂರು ಗ್ರಾಮ್ಗಳಿಕ್ಕೊಂಡು ಇದು ನಾನು ಗೆದ್ದೆ, ಇದು ನಮ್ಮ ತಾತನ ಗೆದ್ದೆ, ಇದು ನಮ್ಮ ಅಪ್ಪನ ಗೆದ್ದ ಅಂತ ಜನಗಳಿಗೆ ಏನೋ ಕೊಟ್ಟಿದ್ದೀರಾ ನೀವು? ನಾನು ಕೇಳೋದು ಅರ್ಥ ಆಯ್ತಾಯ್ತಪ್ಪ? ಇನ್ನೊಬ್ಬನ ಇಕ್ತಾನೆ ಹಳ್ಳಿಕಾರ್ ಸಾಮ್ರಾಟ್ ಅಂತೆ ಒಬ್ನು, ಇನ್ನೊಬ್ನ ಹಳ್ಳಿಕಾರ್ ಪಿತಾಮಹ ಅಂತೆ, ಇನ್ನೊಬ್ನ ಹಳ್ಳಿಕಾರ್ ಇದಂತೆ. ಅದಕ್ಕೆ ಮುಂಚೆ ನಿಮ್ಗೆ ಯಾರಿಗೂ ಬೀಜಗಳಿರಿಲ್ಲ ಹಳ್ಳಿಕಾರ್ ಅಂತ ಹೇಳ್ಕೊಳಕ? ನಾನು ಹೇಳ್ದವಾಗ ಹಳ್ಳಿಕಾರ್ ಒಡಿಯ ಅಂತ ಜನಗಳು ಕೊಟ್ರು ನನ್ಕ. ಇವಾಗ ಇದ್ರ ಬಗ್ಗೆ ಕೊಡ್ರ, ಇದ್ರ ಬಗ್ಗೆ ಕೊಡ್ರಿ ಕಂಪ್ಲೇಂಟು. ಇವಾಗ ಇದ್ರ ಬಗ್ಗೆ ಎತ್ರಿ ಧ್ವನಿ. ನಿಮ್.
ಇದ್ರೆ ಹೌದಾ? ನಾನು ಹಳ್ಳಿಕರ ಧ್ವನಿ ಎತ್ತದಾಗ ಎಲ್ಲಿದ್ರು ಇವರೆಲ್ಲ? ಎಲ್ಲಿದ್ರು? ಏನಣ್ಣ ಹೇಳೋದ್ ನಾನು? ಎಲ್ಲ ರಗ್ಗುಗಳು ಹಚ್ಕೊಂಡು ಎ ಸಿ ಪ್ಯಾನ್ಗಳು ಹಾಕೊಂಡು ಮಂಚದ ಮೇಲೆ ಮಲಗಿದ್ರು. ಹೌದಾ? ನಾನು ಬಿಗ್ ಬಾಸ್ ಹೋದಾಗ ಕಾಣಿಸ್ತಾ ಈ ನನ್ನ ಮಕ್ಳಿಗೆಲ್ಲ ಕಣ್ಣು ಎನ್ಯಾರ್ಗಾಯ್ತ ಕನ್ಯಾರ್ಗಾಯ್ತ ಅಂತ. ಈ ನನ್ನ ಮಕ್ಳು ಇವ್ರು ಯಾರು ಗೊತ್ತಾ? ಇವ್ರು ಈಜಾಕ್ ಆಗದಿರ ಇರೋರು, ಸಾಧನೆ ಮಾಡ್ದಿರ ಇರೋರು ಇವ್ರು. ಹೌದಾ? ನಾವು ಕಷ್ಟ ಬಿದ್ದು ಮಾಡ್ದವಾಗ ನಾನು ಯಾರ್ಕನ ಹೇಳಿದ್ನಪ್ಪ, ನಾನೇ ಕಿಂಗು ನಾನೇ ಕಿಲಾಡಿ, ನಾನು ಬಿಟ್ರೆ ಇನ್ನಿಲ್ಲ ಕರ್ನಾಟಕದಾಗ ಅಂತ ಹೇಳಿದ್ದೀನಿ ಇವತ್ತವರ್ಕೋ. ಈ ನನ್ನ ಮಕ್ಳು ಬರೋದು ನೋಡ್ರಿ ಈ ಸರ್ಟಿಫಿಕೇಟ್, ನೋಡ್ರಿ ಈ ಚಿನ್ನ, ನೋಡ್ರಿ ಇದು. ಲೇ, ಪ್ರಪಂಚಕ್ಕೇನೋ ನೀವು ಮಾಡಿರೋದು? ಹಳ್ಳಿ ಕಾರ್ಕ್ ನೀವೇನ್ ಮಾಡಿರೋದು? ಯಾವ ನಾನು ಕೊಡ್ರೋ ಸ್ಟೇಟ್ಮೆಂಟು? ರೇಸ್ ಮಾಡಿದ್ರೆ ಅವನ್ ಯಾವನ ಒಬ್ನ ಹೇಳ್ತಾನೆ, ಚೇಲ ನನ್ನ ಮಗನವನು ಇದು ಜೂಜ್ಗೋಸ್ಕರ ಮಾಡ್ತಾ ಇರೋದಂತೆ. ರಮ್ಮಿ, ಕ್ರಿಕೆಟು ಇನ್ನೊಂದೆಲ್ಲ ಏನು ನಿನ್ನ ಮನೆ ಉದ್ಧಾರಕ ಮಾಡಕ್ ಮಾಡ್ತಾ ಇರೋದೇನಲ್ಲಿ ಗಂಡು ನನ್ನ ಮಗನೇ. ನಾವು ರೈತರು ಮಾಡಿದ್ರೆ ಅದು ಜೂಜು, ನೀನ್ ತಿಗ್ದಾಗ ದಮ್ಮನ್ನೋದೇ ಇದ್ರೆ ಓಪನ್ ಚಾಲೆಂಜ್ ಬಾರ ನಾನು ಮುಂದೆ. ಈ ನೀ ನನ್ನ ಮಕ್ಕಳಿಗೆಲ್ಲ ಇಷ್ಟೇ ಉತ್ತರ. ಯಾ ನನ್ನ ಮಕ್ಕಳನ್ನಾಗ್ಲಿ ನನ್ನ ಬಗ್ಗೆ ಪ್ರಶ್ನೆ ಮಾಡ್ಬೇಕಾದ್ರೆ ಅವ್ರ ಅಪ್ಪನ ಇದ್ರೆ ನೇರವಾಗಿ ನಾನು ಎದುರುಗ ಬಂದ್ ಮಾಡ್ಬೇಕು ಪ್ರಶ್ನೆ. ಇನ್ನೇನಪ್ಪ ಹೇಳ್ಬೇಕಾ?
ಮಾತಾಡೋಣ.
ಆ ಆ ಬಾಯಿಲೆ, ನಾನು ಒಳ್ಳೆಯವನು, ಅವ್ನು ಕೆಟ್ಟವನಲ್ಲ.
ಒಳ್ಳೆಯವನು, ನೀವು ಒಳ್ಳೆಯವರು.
ಇನ್ನೇನು ಹೇಳ್ಬೇಕು ಬಾಯಿಲೆ? ಏ ನೀನ್ ಬರ ಇಲ್ಲೇ, ಏ ನೀನ್ ಬರ ಇಲ್ಲಿ, ಲೇ ಬರ ಇಲ್ಲಿ, ಟೋಪಿ ಹಾಕೊಂಡು ಹಿಂದೆ ನಿಂತ್ಕೊಂಡು ಮಾತಾಡೋದಲ್ಲ, ಬರ ಇಲ್ಲೇ.
ಅಲ್ಲಣ್ಣ,
ಹಾ ಅಲ್ಲ ಇಲ್ಲಿ ಬಾ ಇಲ್ಲಿ. ಹಾ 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 ಯಾರು ಒಳ್ಳೆಯವ್ರ?
ನೀವು ಒಳ್ಳೆಯವರಲ್ಲ, ಅದಕ್ಕೆ ನೀವು
ಏನ್ ನಾನು ಹೇಳೋ ಬೋರ್ಡ್ ಹಾಕೊಂಡಿದ್ದೀನ?
ನಮ್ಗೆ ಅನ್ಸ್ಕೊಂಡೈತಣ್ಣ.
ಏಯ್ ನಾನು ಹೇಳೋದು ಕೇಳಿಲ್ಲಿ, ನಮ್ಮ ಬಾಯಾಗ ಬರೋ ಮಾತು ಯಾಕೆ ಹಿಂಗ್ ಬರ್ತೈತ ಅಂದ್ರೆ, ನಮ್ಮನ್ನ ಎಷ್ಟು ಅಂತಿರೋದು, ಎಷ್ಟಣ್ಣ ಅಂದಿರೋದು ಈ ಲೋಫರ್ ನನ್ ಮಕ್ಳು?
ಇವ್ರ ಇವ್ರ ಜಾಗದಲ್ಲಿ ನಿಂತು ಮಾತಾಡ್ಬೇಕಪ್ಪ, ಇವ್ ಇವ್ರ ಜಾಗದಲ್ಲಿ ನಿಂತು ಮಾತಾಡಿದವ್ರು ಗೊತ್ತಾಗೈತೆ.
ಆ ಅನ್ನನ ಹಸು ಮಾಂಸ ಹಾಕಿ ಮಾತಾಡ್ತಾರೆ ಅಂದೆ. ಇವಾಗ ನೀನ್ ಬಂದು ಇವಾಗ ತಿನ್ನಲ್ಲ ಹೊಸ್ಕೋಟೆ ನಾಕ್ ಬಿರಿಯಾನಿ, ಹಸು ಮಾಂಸ ತಿಂತೀಯ ನೀನ?
ಇಲ್ಲ ಇಲ್ಲ, ಅವ್ರ ಕಚಡ ಜನಗಳು ಅಣ್ಣ, ಅವ್ರ ಬಗ್ಗೆ ಮಾತಾಡ್ದೆ.
ಮತ್ ಕೊಡೋ ಉತ್ತರ ಇಲ್ಲ. ಆ ಇವಾಗ ಅವ್ರ ಬಗ್ಗೆ ನಾನು ಹೇಳ್ಬಾರ್ದಾ?
ನೀವೇ ಒಂದ್ಸಲ ಹೇಳಿದ್ರಿ ಕಚಡಗಳ ಬಗ್ಗೆ ಮಾತಾಡ್ರೆ
ಏನಂತ? ಎಷ್ಟ್ ಸಲಿ ಎಷ್ಟ್ ಸಲಿ ಇವಾಗ ನನ್ನ ಬಗ್ಗೆ ಮಾತಾಡೋ ನಾನು ಸುಮ್ಮನೆ ಇದ್ದೆ. ನಮ್ಮ ಅಕ್ಕಪಕ್ಕದವ್ರ ಬಗ್ಗೆ ಸೀನಣ್ಣ ಕೇಳಿದಾಗೂ ಸುಮ್ಮನೆ ಇದ್ರು. ಆ ಒಂದ್ಸಲಿ ಸರಿ, ಹತ್ತು ಸಲಿ ಸರಿ, ತಿನ್ನೋ ಊಟದ ಸಮೇತವಾಗಿ ಮಾತಾಡ್ದವಾಗ ನಾನು ಸುಮ್ಮನೆ ಇದ್ದವಾಗ ಏನಾಗ್ತದೆ? ಇವಾಗ ಬ್ರೋಸೋನ್ ಬಗ್ಗೆ ಹಾಕ್ತಾರೆ ನಾಳೆ, ಇವನು ಕದ್ಕೊಂಡ್ ಬರ್ತಾನೆ ಮಹಾರಾಷ್ಟ್ರನಾಗ ಅಂತ. ಹೌದಾ ಇಲ್ಲ? ಇವಾಗ ನೋಡ್ಕೊ, ನೆಕ್ಸ್ಟ್ ಟಾರ್ಗೆಟ್ ಬ್ರೋಸೋನ್ ಅಂತ ಬರ್ತದೆ. ಹಾ, ಯಾಕಂದ್ರೆ ಇಲ್ಲಿ ಮಾಡಿರೋದಲ್ಲ ವಿಡಿಯೋ. ಹಾ, ಏನ್ ಹೇಳ್ತೀನಿ ಗೊತ್ತಾ, ಯೂತ್ಸ್ ಹೆಂಗಿರ್ಬೇಕು ಗೊತ್ತಾ? ನಾಳೆನೇ ಸತ್ತೋಗ್ಲಿ, ಯಾವನ್ಗೂ ಶಾಶ್ವತ ಅಲ್ಲ ಈ ಬದುಕು. ನಾಳೆನೇ ಸತ್ತೋದ್ರು ನ್ಯಾರವಾಗಿ ಬದುಕಬೇಕು ಅಷ್ಟೇ ನಾನು ಹೇಳೋದು ಎಲ್ರಿಗೂ. ಅರ್ಥ ಆಯ್ತಾ? ಹಾ, ನಾವೇನು ಬೇಕಾಗಿ ನಾವು ಕೆಣ್ಕೊಂಡೋಗಿದ್ರ?
ಅಲ್ಲ, ಅವರು ಇಷ್ಟು ಪಾಪ
ಅವ್ರು ಬರ್ತಾವ್ರೆ.
ಹಾ,
ಅಲ್ಲಪ್ಪ, ಇನ್ನೊಂದು ಇವ್ರು ಇವ್ರು ಸಂತೋಷ್ ಬಗ್ಗೆ ಎಲ್ಲ ವಿಡಿಯೋ ಮಾಡೋರಲ್ಲ, ಇಲ್ಲಿ ವಿಡಿಯೋ ಮಾಡೋರಾಗ್ಲಿ ಇನ್ನೊಬ್ರಾಗ್ಲಿ ಅವ್ರ
ಮನ್ಸು ನೊಂದ್ಕೊಂಡು ಮಾತಾಡ್ತಾರೆ ಅಂದ್ರೆ ಅವ್ರು ಎಷ್ಟು ನೊಂದಿರ್ಬೇಕು.
ಅಲ್ಲ ಇವಾಗ ನಿಮ್ಮೆಲ್ರಿಗೂ ದುಡ್ಡು
ಜಾಗದಲ್ಲಿ ಅವ್ರ ಜಾಗದಲ್ಲಿ ನಿಂತು ಮಾತಾಡಿದ್ರೆ ಅವ್ರ ನೋವು ಗೊತ್ತಾಗ್ತಾ ಇತ್ತು. ಇವಾಗ ಎಕ್ಸಾಂಪಲ್ ಯಾರೋ ಬಂದ್ ಏಯ್ ನೀನ್ ನಮ್ಮನ್ ಏನ ಅಂದ್ಬಿಟ್ರೆ ಹೊಡೆದ್ಲಾಡ್ತೀರಾ, ಇನ್ನೆಷ್ಟಂತ ತಾಳ್ಮೆಯಿಂದ ಕೇಳ್ತಾರೆ ಹೇಳಿ ಸಂತೋಷ, ಇನ್ನೆಷ್ಟಂತ ತಾಳ್ಮೆಯಿಂದ ಇರ್ಬೇಕು.
ಅಲ್ಲ, ಇವಾಗ ಮೊನ್ನೆ ಒಂದು ವಿಡಿಯೋ ಬಿಟ್ರಣ್ಣ, ನಾವಿನ್ನು ಅವ್ರ ತಂಟೆಗೆ ಹೋಗಲ್ಲ, ನಾವು ಮಾಡಲ್ಲ ಅಂತ. ಏನ್ ನಮ್ಮ ಸುತ್ತಮುತ್ತ ಇರೋರ್ದು ಎಲ್ರದ್ದೂ ಅವನು ಹಂಗ ಮಾಡ್ದ, ಇವ್ನು ಹಿಂಗೆ ಮಾಡ್ದ, ಅವನು ಐದು ರೂಪಾಯಿ ಬೇಕು ಅಂತ ಫೋನ್ ಹಾಕಿದ್ನಂತೆ. ಅದು ನಮ್ಕ ಇಂಥ ಬುದ್ಧಿಗಳಿಲ್ಲ, ರೆಕಾರ್ಡಿಂಗ್ಗಳು ಮಾಡೋದು, ಅದನ್ನ ಎತ್ಕೊಂಬಂದು ಹಾಕೋದು ಅವೆಲ್ಲನೂ. ಏನಣ್ಣ ಸಂಜೀವಣ್ಣಂದು ಈ ನನ್ನ ಮಕ್ಕಳು ಇದು ಎಲ್ಲ ಥರ್ಡ್ ಕ್ಲಾಸ್ ನನ್ನ ಮಕ್ಳು ಅನ್ನೋದು ಎಲ್ರಿಗೂ ಗೊತ್ತು.
ಆಮ
ಅವ್ರ ಜೊತೆ ಕುತ್ಕೊಂಡು ಮಾತಾಡ್ತಾನೆ ನೋಡು, ಅವ್ರು ಇನ್ನೂ ಥರ್ಡ್ ಕ್ಲಾಸ್ ನನ್ನ ಮಕ್ಕಳು. ವಂಶಕೂರ್ದ ನನ್ನ ಮಕ್ಳಾಗಿದ್ರೆ ನನಗೆ ಫೋನ್ ಹಾಕಿ ನೀನು ಇದು ಮಾಡಿರೋ ತಪ್ಪು ಅಂತ ಅವ್ರು ಕೇಳಲಿ. ಯಾರವರು ಮೀಡಿಯಾ ಮುಂದೆ ಕುತ್ಕೊಂಡವ್ರಲ್ಲ, ಮಿಂಡ್ರಿ ನನ್ನ ಮಕ್ಳು ಅಂತ ಹೇಳ್ಬೇಕು ಅವ್ರನ್ನ. ಯಾಕೆ ಹೇಳ್ತೀನಿ ಅಂದ್ರೆ, ನಾನು ನಮ್ಮ ಅಪ್ಪನ್ಕೆ ಹುಟ್ಟಿರೋದು, ನೀವು ನಿಮ್ಮ ಅಪ್ಪನವ್ರ ಹುಟ್ಟಿದ್ರೆ ಎದುರು ಬದ್ರ ಕುತ್ಕೊಂಡು ಮಾತಾಡ್ರ, ಏನಾಯ್ತೋ ಸುಳ್ಳು ನ್ಯಾಯ ನೀತಿ ಅನ್ನೋದು ಇಡೀ ಕರ್ನಾಟಕ ಜನಕ್ಕೆ ಗೊತ್ತಾಗ್ಲೆ. ಹೌದಾ? ನಾವೇನ ಅನ್ಯಾಯ ಮಾಡಿದ್ರೆ, ಯಾರ್ದನ ರೂಪಾಯಿ ತಿಂದಿದ್ರೆ, ಇಲ್ಲ ಯಾರ್ಕನ ಅನ್ಯಾಯ ಮಾಡಿದ್ರೆ, ಹೌದಾ? ಇನ್ನೆಷ್ಟಪ್ಪ ಹೇಳ್ಬೇಕಾ? ಯಾಕ ನಮ್ ಕೋಪ ಬರ್ತದೆ, ಯಾಕೆ ನಾವು ಜೋರಾಗಿ ಮಾತಾಡ್ತೀರ ಅಂದ್ರೆ, ನೀವು ಒಂದಿನ ಅನುಭವಿಸ್ರಿ. ಎಷ್ಟ್ ದಿನ ಅಪ್ಪ ನೋಡೋದು, ಎಷ್ಟ್ ದಿನ ಬಿಗ್ ಬಾಸ್ ಒಳಗಡೆ ನಿಂಕ ಹಿಡ್ದು ಈಚೆಗೆ ಬರೋವರೆಗೂ ಸಂತೋಷ್ ಹಂಗೆ, ವರ್ತೂರ್ ಸಂತೋಷ್ ಹಿಂಗೆ, ಅವ್ರ ಫ್ರೆಂಡ್ಸ್ ಹಿಂಗೆ, ಅವ್ರ ಫ್ರೆಂಡ್ಸ್ ಹಂಗೆ, ಇನ್ನೇನು ಇಲ್ಲ. ಹೇಳೋಣ ಇಲ್ಲ ಮಾತಾಡೋರಲ್ಲ. ಈ ನನ್ನ ಮಕ್ಕಳು ಎಲ್ರದ್ದು ನನ್ನ ಜೋಪಾಗೈತೆ, ಎಲ್ರದ್ದು ಓಪನ್ ಚಾಲೆಂಜ್ ಕೊಟ್ಬಿಟ್ಟು ಬಾರ ವರ್ತೂರ್ ಸಂತೋಷ್ ನೀನು ನಾನಾ ಅಂತ ನೋಡ್ಬಿಟ್ಟು ಕುತ್ಕೊಂಡ್ಲಿ ಅವ್ರು ಮೀಡಿಯಾನಾಗ. ಅವತ್ತು ನಾನು ಸೋತ್ಕೊಂಡ್ ಬಂದ್ಬಿಟ್ರೆ ಅವತ್ತೇ ಇದೆಲ್ಲ ಬಿಟ್ಬಿಟ್ಟು ಇಡೀ ಕರ್ನಾಟಕಕ್ಕೆ ನೋಡಪ್ಪ ನಾನು ಇವತ್ತು ಸೋತೋದೆ ಅಂದ್ಬಿಟ್ಟು ನಾನು ಬಂದ್ಬಿಡ್ತೀನಿ.
ಕಂಟ್ರೋಲ್ ಒಂದು ನಿಮಿಷ ಹಿಂಗೆ ಹಿಂಗೆ ಬರ್ತಿತ್ತು ಅಂಗಡಿ.
ಇನ್ನೇನಣ್ಣ ಹೇಳ್ಬೇಕು? ಹಾಂ ಆಯ್ತಾ?
ಜೈ ಹೇಳಿ.